ದೇವಶರ್ಮನುರುಕ್ರಮಾಮಿತ್ರಾವರುಣಪರ್ಜನ್ಯಭಗ ಪೂಷಾ ವಿವಸ್ವನು ಸವಿತೃಧಾತ ಅರ್ಯಮತ್ವಷ್ಟಾ. ದೇವಕೀ ಸುತನಲ್ಲಿ ಸವಿತೃ ವಿಭಾವಸು ಸುತ ಭಾನು ಎನಿಸುವ ಜಾವನಪಯುತ ವೀರಸೇನನು ತ್ವಷ್ಟೃನಾಮಕನು.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 28. ದೇವಶಕ್ರ ನುರುಕ್ರಮಿ ಮಿತ್ರ ವರುಣ ಪರ್ಜನ್ಯ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ದ್ವಾದಶಾದಿತ್ಯರ ವಿಚಾರವನ್ನು ತಿಳಿಸುತ್ತಾರೆ. ದ್ವಾದಶಾದಿತ್ಯರ ಹೆಸರುಗಳು ಶಕ್ರ, ಉರುಕ್ರಮ, ಮಿತ್ರ, ವರುಣ, ಪರ್ಜನ್ಯ, ಭಗ, ಪೂಷಾ, ವಿವಸ್ವಾನ್, ಸವಿತೃ ಅಥವಾ ಸವಿತಾ, ಧಾತ, ಆರ್ಯಮ ಮತ್ತು ತುಷ್ಟ್ವ. ಈ 12 ಮಂದಿ ಸೂರ್ಯರ ಪೈಕಿ ಸವಿತೃ ಅಥವಾ ಸವಿತಾ ನಾಮಕ ಆದಿತ್ಯನು ಕೃಷ್ಣನ ದೆಸೆಯಿಂದ ಸತ್ಯಭಾಮೆಯಲ್ಲಿ ಭಾನು ಎಂಬ ಹೆಸರಿನಿಂದ ಅವತರಿಸಿದನು. ದೇವಕಿ ಸುತನಲ್ಲಿ ಸವಿತೃ ವಿಭಾವಸು ಸುತ ಭಾನು ಎನಿಸುವ ವಿವಸ್ವಾನ್ ಎಂಬ ಸೂರ್ಯನ ತಮ್ಮನೇ ಸವಿತೃ ನಾಮಕ ಆದಿತ್ಯನು. ಈ ವಿಷಯ ನಿರ್ಣಯದ 20ನೇ ಅಧ್ಯಾಯದಲ್ಲಿ ಉಕ್ತವಾಗಿದೆ. ತ್ವಷ್ಟ್ರ ಎಂಬ ಸೂರ್ಯನು ಯಮನ ಆವೇಶದಿಂದ ಯುಕ್ತನಾಗಿ ವೀರಸೇನನೆಂಬ ಹೆಸರಿನಿಂದ ಅವತರಿಸಿದನು. ವೀರಸೇನನು ಪಾಂಡ್ಯ ದೇಶಾಧಿಪತಿಯೂ ಅರ್ಜುನನ ಪತ್ನಿಯಾದ ಚಿತ್ರಾಂಗದೆ ವೀರಸೇನನ ಪುತ್ರಿ. ನಿರ್ಣಯದ 20ನೇ ಅಧ್ಯಾಯದಲ್ಲಿದೆ. ಇಲ್ಲಿ ಜಾವನಪಯುತ ಎಂಬ ಶಬ್ದವನ್ನು ಉಪಯೋಗಿಸಿದ್ದಾರೆ. ಜನ ಎಂದರೆ ಯಮದೇವರು, ಜಾವನ ಯಮನ ಕಿಂಕರರ ಅರಸು, ಯಮದೂತರು. ಜಾವನಪ ಯಮಕಿಂಕರರ ಅರಸು ಯಮದೇವ. ಅವನ ಆವೇಶದಿಂದ ಯುಕ್ತನಾದವನು ವೀರಸೇನನಾದ ರಾಜ. ಉರುಕ್ರಮ ನಾಮಕ ಸೂರ್ಯನೇ ಪರಮಾತ್ಮನು. ಇಂದ್ರದೇವರು ಶಕ್ರನಾಮಕ ಸೂರ್ಯರಾಗಿ ಅವತರಿಸಿದರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.